ಯೂಶಲಿ ಡಯಟ್ ಮಾಡ್ತೀರಾ ಅಂತ ಟೈಮ್ ಒಳಗಡೆ ಚಿಕನ್ ಬ್ರೆಸ್ಟ್ನ ತಿನ್ನಬೇಕು ಅಂತಂದರೆ ಒಂದಷ್ಟು ಜನಕ್ಕೆ ಸ್ಟಾರ್ಟಿಂಗಲ್ಲಿ ಇಂಟ್ರೆಸ್ಟ್ ಇರುತ್ತೆ, ಬಟ್ ಹೋಗ್ತಾ ಹೋಗ್ತಾ ಗುರು ಅದು ರಬ್ಬರ್ ಥರ ಇರುತ್ತೆ ಗುರು, ನಿಜವಾಗ್ಲೂ ತಿನ್ನೋದಕ್ಕೆ ಇಷ್ಟ ಇಲ್ಲ ಅಂತಾರೆ. ಏನಕ್ಕೆ ಅಂತಂದರೆ ಯೂಶಲಿ ಅವರು ಡಿಫ್ರೆಂಟ್ ವೆರೈಟಿನ ಟ್ರೈ ಮಾಡೋದಕ್ಕೆ ಹೋಗೋದಿಲ್ಲ, ಅಂದರೆ ಡಿಫ್ರೆಂಟ್ ರೆಸಿಪೀಸ್ ಟ್ರೈ ಮಾಡೋದಿಲ್ಲ, ಇಲ್ಲ ಅಂತಂದರೆ ಆ್ಯಕ್ಚುಲಾಗಿ ಪ್ರಾಪರಾಗಿ ಕುಕ್ ಮಾಡ್ತಿರಲ್ಲ. ಸೊ ಇವತ್ತು ನಾನು ನಿಮ್ಮೆಲ್ಲರಿಗೂ ಮೂರು different ways of cooking chicken breast ಬಗ್ಗೆ ತಿಳಿಸ್ಕೊಡ್ತೀನಿ. ಅದರ ಜೊತೆ ಒಂದಷ್ಟು ಟಿಪ್ಸ್ ಕೂಡ ನಾನು ಕೊಡ್ತೀನಿ, ಚಿಕನ್ ಬ್ರೆಸ್ಟ್ನ ಆ್ಯಕ್ಚುಲಾಗಿ ಯಾವ ರೀತಿ ಕುಕ್ ಮಾಡಿದ್ರೆ ಆರಾಮಾಗಿ ಸಸ್ಟೇನ್ ಆಗ್ಬೋದು ಅಂತ ಬಿಡೋದೆಲ್ಲ ತಿಳ್ಕೊಳ್ಳೋಣ. Let's go. Welcome back everyone. So ಮೊದಲನೇದಾಗಿ ನಾನು ಯಾವುದೇ ರೀತಿಯಾದ ಪ್ರೊಫೆಷನಲ್ ಶೆಫ್ ಅಲ್ಲ, ನಾನು ಕುಕ್ಕಿಂಗ್ ಮಾಡ್ತಾ ಮಾಡ್ತಾ ಎಕ್ಸ್ಪೀರಿಯನ್ಸ್ ಬಂದಿರೋದು ಅಷ್ಟೇನೆ. ಸೊ ಅದ್ರ ಜೊತೆ ಒಂದಷ್ಟು ಎಸ್ಪೆಷಲಿ ಪ್ರೊಫೆಷನಲ್ ಶೆಫ್ಸ್ ಇರೋ ಅಂಥ ವೀಡಿಯೋ ಎಲ್ಲ ನೋಡಿ ಅದರಿಂದ ನಾನು ಕಲ್ತ್ಕೊಂಡು ನಿಮ್ಗೊಂದು ಸ್ವಲ್ಪ ಇನ್ಪುಟ್ಸ್ ಕೊಡ್ತಿದ್ದೀನಿ ಅಷ್ಟೇನೆ. Okay, so basically chicken breast ಬಗ್ಗೆ ನೀವೇನು ತಿಳ್ಕೊಬೇಕು, ಎಸ್ಪೆಷಲಿ ಮ್ಯಾಕ್ರೋ ನ್ಯೂಟ್ರಿಯೆಂಟ್ ಬಗ್ಗೆ ಅಂತಂದರೆ 100 ಗ್ರಾಮ್ಸ್ ಆಫ್ ಚಿಕನ್ ಬ್ರೆಸ್ಟ್ ಒಳಗಡೆ ನಿಮಗೆ close to 24 to 30 grams ಅಂದ್ಬಿಟ್ಟು ಹೇಳ್ತಾರೆ. But I always go with a lower number. So 24 grams of protein ಹತ್ರ ಸಿಗ್ತಿದೆ ಅಂತ ಅನ್ಕೊಳ್ಳಿ. ಅಂದರೆ close to 1 scoop of whey protein. Whey ಪ್ರೋಟೀನಲ್ಲಿ at least ನಿಮಗೆ ಒಂದಷ್ಟು ಕಾರ್ಬ್ಸ್ ಕೂಡ ಸಿಗ್ತಿರುತ್ತೆ, ಒಂದು 1.2 ಗ್ರಾಮ್ಸ್ ಆಫ್ ಫ್ಯಾಟ್ ಕೂಡ ಸಿಗ್ತಿರುತ್ತೆ. ಬಟ್ ಅದೇ ನೀವು ಚಿಕನ್ ಬ್ರೆಸ್ಟ್ನ ತೊಗೊಂಡ್ರೆ you getting like complete lean protein. ಅದಕ್ಕೆ ಲೀನ್ ಪ್ರೋಟೀನ್ ಸೋರ್ಸ್ ಅಂದ್ಬಿಟ್ಟು ಹೇಳ್ತಾರೆ. ಸೊ ಕುಕಿಂಗ್ ಮಾಡೋದು ತುಂಬಾ ಸಿಂಪಲ್. ಸೊ ಅದರೊಳಗಡೆ ಮೂರು ಡಿಫ್ರೆಂಟ್ ವೇಸ್ ಒಳಗಡೆ ಮೊದಲನೇ ಸಿಂಪಲ್ ವೇ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದು ಯಾವುದು ಅಂತಂದರೆ ಹರ್ಬ್ ಗಾರ್ಲಿಕ್ ಚಿಕನ್. ಸೊ ಅಕಸ್ಮಾತ್ ನಿಮ್ಗೇನಾದರೂ ಬೇರೆ ರೀತಿಯಾದ ಒಂದು ಸ್ವಲ್ಪ ಬ್ಲ್ಯಾಂಟ್ ಆಗಿದ್ರೂ ಪರವಾಗಿಲ್ಲ, ಒಂದು ಸ್ವಲ್ಪ ಲೈಟ್ ಫ್ರೇಗ್ರೆನ್ಸ್ ಬಂದರೆ ಸಾಕು ಅಂತಾರೆ, this chicken is for you. So simple ಆಗಿ ಏನು ಅಂತಂದರೆ ಒಂದು ಚಿಕನ್ ಬ್ರೆಸ್ಟ್ನ ತೊಗೊಂಡು ಕ್ಲೀನಾಗಿ ವಾಶ್ ಮಾಡಿ ಚೆನ್ನಾಗಿ ಸ್ಲಿಟ್ಸ್ ಮಾಡಿ. ಯೂಶಲಾಗಿ ಎಷ್ಟೊಂದು ಜನ ತಪ್ಪು ಮಾಡೋದೇನೆ, ಚಿಕನ್ ಬ್ರೆಸ್ಟ್ನ ಡೈರೆಕ್ಟಾಗಿ ಕುಕ್ ಮಾಡೋದಕ್ಕೆ ಹೋಗಬೇಡಿ, ಮ್ಯಾರಿನೇಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಅದರ ಜೊತೆ ಆ ಸ್ಲಿಟ್ಸ್ ಏನಂದರೆ ಕಟ್ಸ್ ಏನು ಮಾಡ್ತಿರಲ್ಲ, ಅದರಿಂದ ಏನಾಗುತ್ತೆ ಫ್ಲೇವರ್ ಒಂದು ಸ್ವಲ್ಪ ಒಳಗಡೆ ಹೋಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದ್ರ ಜೊತೆ ಒಂದು ಸ್ವಲ್ಪ ಸಾಲ್ಟ್ ಏನಿರುತ್ತಲ್ಲ ಅದು ಕೂಡ ಒಳಗಡೆ ಹೋಗಿ ಸೀಪಿನ್ ಆಗೋದ್ರಿಂದ ತಿಂತಿರೋ ಟೈಮ್ ಒಳಗಡೆ ಆ್ಯಕ್ಚುಲಿ ಬ್ಲ್ಯಾಂಡ್ ಅಂತ ಅನ್ಸಲ್ಲ, ಅಂದರೆ ಏನು ಗುರು ಟೇಸ್ಟ್ ಎಲ್ಲ ಒಳ್ಳೆ ರಬ್ಬರ್ ಥರ ಇದೆ ಅಂತ ಅನ್ಸೋದೇ ಇಲ್ಲ. ಸೊ ಏನು ಮಾಡಿ ಅಂತಂದರೆ ನೀಟಾಗಿ ಕಟ್ಸ್ ಮಾಡಿ, ಅದಾದ ನಂತರ ಒಂದು ಸ್ವಲ್ಪ ಆಯಿಲ್ ಹಾಕಿ, okay, extra virgin olive oil use ಮಾಡೋದು. ನಾನು ರೆಗ್ಯುಲರ್ ಆಯಿಲ್ ಯೂಸ್ ಮಾಡ್ತಿದ್ದೀನಿ ಫಾರ್ ಕುಕಿಂಗ್ ಪರ್ಪಸ್, ಏನಕ್ಕೆ ಸದ್ಯಕ್ಕೆ ನನ್ನ ಹತ್ರ ಆಲಿವ್ ಆಯಿಲ್ ಇರಲಿಲ್ಲ. ಸೊ ಆಲಿವ್ ಆಯಿಲ್ ಯೂಸ್ ಮಾಡಿಲ್ಲ ಅಂದರೆ ಯಾವುದೇ ರೀತಿಯಾದ ಎಕ್ಸ್ಟ್ರಾ ವರ್ಜಿನ್ ಆಲಿವ್ ಆಯಿಲ್ಸ್ ಇಲ್ಲಾಂದರೆ ಎಕ್ಸ್ಟ್ರಾ ವರ್ಜಿನ್ ಆಯಿಲ್ ಇಲ್ಲಾಂದರೆ ಜಸ್ಟ್ ಕೋಲ್ಡ್ ಪ್ರೆಸ್ಡ್ ಇಲ್ಲ ಆರ್ಗ್ಯಾನಿಕ್ ಆಯಿಲ್ಸ್ ಯೂಸ್ ಮಾಡಬಹುದು. ಸೊ ಆಯಿಲ್ ಆ್ಯಡ್ ಮಾಡಿ, ಅದಾದ ನಂತರ ಲೈಟ್ ಒಂದು ಸ್ವಲ್ಪ ಗಾರ್ಲಿಕ್ ಯೂಸ್ ಮಾಡಿ. ಗಾರ್ಲಿಕ್ನ ಯೂಶಲ್ ಆಗಿ ಕಟ್ ಮಾಡ್ಬಿಟ್ಟು ಹಾಕಕ್ಕೆ ಹೋಗ್ಬೇಡಿ. ಸೊ ಒಂದು ಸ್ವಲ್ಪ ಏನಾದ್ರು ಗ್ರೇಟರ್ ಇತ್ತು ಅಂತಂದರೆ ಒಳ್ಳೇದು, ಇಲ್ಲಾಂದರೆ ಜಜ್ಬಿಟ್ಟು ಕೂಡ ನಾನು ಹಾಕಿದ್ರೆ ತುಂಬಾ ಒಳ್ಳೆ. ಏನಕ್ಕೆ ಜಸ್ಟ್ ನಮಗೆ ಗಾರ್ಲಿಕ್ ಜ್ಯೂಸಸ್ ಹೋಗಬೇಕು. ಸೊ ನೀವು ಗ್ರೇಟ್ ಮಾಡಿ ಹಾಕಿದ್ರೆ ಅಲ್ಲೊಂದು ಸ್ವಲ್ಪ ಜ್ಯೂಸಸ್ ಎಲ್ಲ ಇನ್ಫ್ಯೂಸ್ ಆಗೋದ್ರಿಂದ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಅದಾದ ನಂತರ ಲೈಟಾಗಿ ಸಾಲ್ಟ್, ಪೆಪ್ಪರ್ ಮತ್ತು ಒಂದು ಸ್ವಲ್ಪ ಹರ್ಬ್ ಏನಿದೆ ಅದನ್ನು ಆ್ಯಡ್ ಮಾಡಿದ್ರೆ, ಹರ್ಬ್ಸ್ ಅಂತಂದರೆ ಆ್ಯಕ್ಚುಲಾಗಿ ನೀವು ಕೊತ್ತಂಬರಿ ಅದನ್ನೆಲ್ಲ ಆ್ಯಡ್ ಮಾಡೋದಕ್ಕೆ ಹೋಗ್ಬಿಡಿ, ಅದ್ರ ಮುಂದೆ ಮಾತಾಡೋಣ ನಾವು ಅದ್ರ ಬಗ್ಗೆ. ಬಟ್ ನಿಮಗೆ ಇಟಾಲಿಯನ್ ಹರ್ಬ್ಸ್ ಅಂತಲೇ ಒಂದು ಚಿಕ್ಕ ಸಿಂಪಲ್ ಆಗಿ ಒಂದು ಬಾಟಲ್ ಸಿಗುತ್ತೆ, ಅದನ್ನು ನೀವು ತೊಗೊಂಡ್ರೆ ತುಂಬಾ ಒಳ್ಳೇದು. Long lasting, almost like 1 ಇಯರಿಂದ ಅದೇ ಡಬ್ಬ ಇದೆ ನನ್ನ ಹತ್ರ. I am still using that, so which is good. So ಇದನ್ನೆಲ್ಲ ಹಾಕಿ ಮ್ಯಾರಿನೇಟ್ ಮಾಡಿ. ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂತಂದರೆ, ಯಾವುದೇ ರೀತಿ ಮ್ಯಾರಿನೇಟ್ ಮಾಡಿದ್ರು ನೀವು ಅಟ್ಲೀಸ್ಟ್ ಒಂದು 6 ಅವರ್ಸ್ ಬಿಟ್ಟರೆ ತುಂಬಾ ಒಳ್ಳೆಯದು. ಸೊ ಅಕಸ್ಮಾತ್ ಬಿಡೋದಕ್ಕಾಗಿಲ್ಲ ಅಂದರೆ ಅಟ್ಲೀಸ್ಟ್ 2 to 3 hours ಆದರೂ ಬಿಟ್ಟರೆ which is absolutely fine. So ನೀವು ಇವಾಗ ಓಕೆ ನಾಳೆ ನಾನು ಕುಕ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ, ಇಲ್ಲಾಂದರೆ ಮಧ್ಯಾಹ್ನದ ಲಂಚಿಗೆ ನನಗೆ ಚಿಕನ್ ಬೇಕು ಅಂತ ಇತ್ತು ಅಂತಂದರೆ ನೀವು ದಯವಿಟ್ಟು ಬೆಳಿಗ್ಗೆನೇ ತೊಗೊಂಬಂದು ಮ್ಯಾರಿನೇಟ್ ಮಾಡಿ ಅಟ್ಲೀಸ್ಟ್ ಒಂದು 3 to 4 hours ಬಿಟ್ಟರೆ ಅವಾಗ ಈಸಿಯಾಗಿ ಸಸ್ಟೇನ್ ಆಗ್ಬೋದು. ಸೊ ಇದು ಕೂಡ ಒಂದು ಟಿಪ್ ಅಷ್ಟೇನೆ. ಇದಾದ ನಂತರ ನಮ್ಮ ನೆಕ್ಸ್ಟ್ ಮ್ಯಾರಿನೇಟ್ಗೆ ಹೋಗೋಣ. ಅದಾದಮೇಲೆ ಕುಕ್ಕಿಂಗ್ ಪ್ರೊಸೀಜರ್ ಬಗ್ಗೆ ನಾನು ಈಸಿ ಹೇಳ್ತೀನಿ. ಸೆಕೆಂಡ್ ಸಿಂಪ್ಲೆಸ್ಟ್ ಮತ್ತು ತುಂಬ ಟೇಸ್ಟಿಯಾಗಿರೋ ಚಿಕನ್ ಯಾವುದು ಅಂತಾರೆ ತಂದೂರಿ ಮಸಾಲ. ಸೊ ಎಷ್ಟೊಂದು ಜನಕ್ಕೆ ಇಂಡಿಯನ್ಸ್ಗೆ ಮಸಾಲ ಅಂದರೆ ತುಂಬಾ ಇಷ್ಟ. ಸೊ ಅಂಥವ್ರು ಇದನ್ನು ಟ್ರೈ ಮಾಡಿದ್ರೆ absolutely fine. So tandoori chicken powder ಇತ್ತು ಅಂತಂದರೆ ಗುಡ್, ಇಲ್ಲಾಂದರೆ ಅಂಗಡಿ ಒಳಗಡೆ ಎಲ್ಲ ಅಂಗಡಿಯಲ್ಲೂ ಸಿಕ್ಕೇ ಸಿಗುತ್ತೆ. ಸೊ ಕ್ಲೀನಾಗಿ ಚಿಕನ್ ಸ್ಲಿಟ್ಸ್ ಮಾಡಿ ಆಯಿಲ್ ಹಾಕಿ, ಅದಾದ ನಂತರ ಒಂದು ಸ್ವಲ್ಪ ಸಾಲ್ಟ್, ಆಮೇಲೆ ತಂದೂರಿ ಚಿಕನ್ ಮಸಾಲ ಪೌಡ್ರ್ ಏನಿದೆ ಅದನ್ನು ಆ್ಯಡ್ ಮಾಡಿ. ನಾನು ಇದಕ್ಕೊಂದು ಸ್ವಲ್ಪ ಕಸೂರಿ ಮೇಥಿ ಕೂಡ ಆ್ಯಡ್ ಮಾಡಿದೆ. ಅಕಸ್ಮಾತ್ ನಿಮ್ಗೆ ಬೇಕು ಅಂತಂದರೆ ಆ್ಯಡ್ ಮಾಡಿ, ಇಲ್ಲಾಂದರೆ optional, it is absolutely fine. ಅದ್ರ ಜೊತೆ ಒಂದು ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ ಏನಿದೆ ಅದನ್ನು ಕೂಡ ನಾನು ಆ್ಯಡ್ ಮಾಡಿದೆ ಇದಕ್ಕೆ. ಆಮೇಲೆ ಬೇಕು ಅಂತಂದರೆ ನೀವು ಯೋಗರ್ಟ್ ಆ್ಯಡ್ ಮಾಡ್ಬೋದು, ಇಲ್ಲ ಅಂತಂದರೆ ಇಲ್ಲ. ಬಟ್ ದಯವಿಟ್ಟು ಕುಕ್ಕಿಂಗ್ ಟೈಮ್ ಒಳಗಡೆ ಎಸ್ಪೆಷಲಿ ತಂದೂರಿ ಚಿಕನ್ಗೆ ಲೆಮನ್ ಆ್ಯಡ್ ಮಾಡೋದಕ್ಕೆ ಹೋಗಬೇಡಿ. ಏನಕ್ಕೆ ಅಂತಂದರೆ lemon which is absolutely fine ಮಾಡೋದ್ರಿಂದ ಒಂದು ಸ್ವಲ್ಪ ಲೈಟ್ ಟಾರ್ಟ್ನೆಸ್ ಎಲ್ಲನೂ ಬರುತ್ತೆ, ಜಾಸ್ತಿ ಕಹಿ ಕೂಡ ಟೇಸ್ಟ್ ಬರುತ್ತೆ. ನೀವೇನಾದ್ರು ಓವರ್ ಕುಕ್ ಇಲ್ಲ ಅಂದರೆ ಬರ್ನ್ ಮಾಡ್ತಿದ್ದೀರಾ ಅಂತಂದರೆ ಲೆಮನ್ನಿಂದ. ಸೊ ಅದಕ್ಕೆ ಏನಾದರೂ ನೀವು ಯೂಸ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಅಂದರೆ ಲೆಮನ್ನ ದಯವಿಟ್ಟು ಲಾಸ್ಟ್ ಒಳಗಡೆ ಒಂದು ಸ್ವಲ್ಪ ಮೇಲ್ ಮಾತ್ರನೇ ಸ್ಕ್ವೀಸ್ ಮಾಡಿಕೊಂಡ್ರೆ ತುಂಬಾ ಒಳ್ಳೇದು. ಇದನ್ನೆಲ್ಲ ನೀಟಿಗೆ ಮಿಕ್ಸ್ ಮಾಡಿ ಅದಾದ ನಂತರ second marinade is also ready. ಇದನ್ನು ಸೈಡಲ್ಲಿ ಇಟ್ಟು ನಮ್ಮ ಮೂರನೇ ಮ್ಯಾರಿನೇಟ್ ಬಗ್ಗೆ ಫೋಕಸ್ ಮಾಡೋಣ. ಸೊ ಮೂರನೇ ಮ್ಯಾರಿನೇಟ್ ತುಂಬಾ ಸಿಂಪಲ್. ಸೊ ಬೇಸಿಕಲಿ ನೀವು ಗ್ರೀನ್ ಚಿಲ್ಲೀಸ್ ಮತ್ತು ಸ್ವಲ್ಪ ಕೊರಿಯಾಂಡರ್, ಅದ್ರ ಜೊತೆ ಒಂದು ಸ್ವಲ್ಪ ಎಣ್ಣೆ, ನಿಮ್ಗೆ ಯಾವ್ದು ಮನೇಲಿದೆ ಆ ಆಯಿಲ್ ಯೂಸ್ ಮಾಡ್ಬೋದು, ಕುಕ್ಕಿಂಗ್ ಆಯಿಲ್. ಸೊ ಅದರ ಜೊತೆ ಒಂದು ಸ್ವಲ್ಪ ಲೈಟಿಗೆ ಸಾಲ್ಟ್ ಆ್ಯಡ್ ಮಾಡಿ. ಸಾಲ್ಟ್ ಬೇಸಿಕಲಿ ಏನಕ್ಕೆ ಆ್ಯಡ್ ಮಾಡ್ತೀರಾ ಅಂದರೆ ಚೆನ್ನಾಗಿ ಒಂದು ಸ್ವಲ್ಪ ಮಿಕ್ಸಿಂಗ್ ಮಾಡೋದಕ್ಕೆ ಮತ್ತು ಕ್ರಷ್ ಮಾಡೋದು ತುಂಬಾ ಹೆಲ್ಪ್ ಮಾಡುತ್ತೆ. ಅದನ್ನೆಲ್ಲ ಚೆನ್ನಾಗಿ ಒಂದು ಸ್ವಲ್ಪ ಕುಟ್ಟಿ ಪೇಸ್ಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನೀವು ಬಂಚಾಗಿ ಮಾಡ್ತೀರಾ ಅಂದರೆ ಮಿಕ್ಸರ್ ಕೂಡ ಯೂಸ್ ಮಾಡ್ಬೋದು. ಸೊ ಅದಾದ ನಂತರ ನೀವು ಇದನ್ನೆಲ್ಲನೂ ಮಿಕ್ಸ್ನ ಟ್ರಾನ್ಸ್ಫರ್ ಮಾಡಿ ಒಂದು ಸ್ವಲ್ಪ ಲೈಟಿಗೆ ಪೆಪ್ಪರ್ ಆ್ಯಡ್ ಮಾಡಿ. ಅದಾದಮೇಲೆ ಒಂದು ಇದ್ರಕ್ಕೆ ಎಸ್ಪೆಷಲಿ ಒಂದು ಸ್ವಲ್ಪ ಲೈಮ್ನ ಸ್ಕ್ವೀಸ್ ಮಾಡಿದ್ರೆ, ಏನಕ್ಕಂದರೆ ಚಿಲ್ಲಿ, ಕೊರಿಯಾಂಡರ್ ಮತ್ತು ಲೈಮ್ ತುಂಬಾ ಸಖತ್ತಾಗಿರೋ ಕಾಂಬಿನೇಷನ್. ಸೊ ಅದಕ್ಕೊಂದು ಸ್ವಲ್ಪ ಲೈಮ್ ಕೂಡ ಒಂದು ಸ್ವಲ್ಪ ಹಿಂಡಿ ಅದಾದ ನಂತರ ಮ್ಯಾರಿನೇಟ್ ಮಾಡಿ ಇದನ್ನು ಕೂಡ ಇಟ್ಟರೆ ಸೊ ನಮ್ಮ ಮೂರು ಮ್ಯಾರಿನೇಟ್ ಕೂಡ ರೆಡಿ ಇದೆ. ಕುಕಿಂಗ್ ಮಾಡೋಂಥ ಸಮಯದೊಳಗಡೆ ಆ್ಯಕ್ಚುಲಿ ನಿಮ್ಮ ಹತ್ರ ಒಂದು ಚೆನ್ನಾಗಿರೋ ಅಂಥ ಗುಡ್ ಕ್ವಾಲಿಟಿ ಪ್ಯಾನ್ ಇತ್ತು ಅಂತಂದರೆ ತುಂಬಾ ಒಳ್ಳೆಯದು. ಅಕಸ್ಮಾತ್ ನಾನ್ ಸ್ಟಿಕ್ಕಿ ಪ್ಯಾನ್ ಇತ್ತು ಅಂತಂದರೆ this is absolutely good. ಅಕಸ್ಮಾತ್ ಇಲ್ಲ ಅಂತಾರೆ ನಂತರನೇ ನೀವು ಒಂದು ನಾರ್ಮಲ್ ಹೆಂಚು ಏನು ಮಾಡ್ತೀವಿ ಚಪಾತಿ ಮಾಡೋ ಅಂತ ಹೆಂಚೊಳಗಡೆ ನೀವು ಮಾಡ್ಕೊಬೋದು, ಅಬ್ಸಲ್ಯೂಟ್ಲಿ ಫೈನ್. ಬಟ್ ಒಂದು ಸ್ವಲ್ಪ ಗ್ರೀಸ್ ಮಾಡಬೇಕಾಗುತ್ತೆ, ಅದಕ್ಕೆ ಅಂತಲೇ ಒಂದು ಸ್ವಲ್ಪ ಆಯಿಲ್ ಆ್ಯಡ್ ಮಾಡಿ ಲೈಟ್ ಒಂದು ಸ್ವಲ್ಪ ಟಿಶ್ಯೂಯಿಂದ ವೈಪ್ ಮಾಡಿ ಅದಾದ ನಂತರ ನಿಮ್ಮ ಚಿಕನ್ ಬ್ರೆಸ್ಟ್ನ like close to 3 to 4 minutes cook ಮಾಡಿ. ಸೊ ನನಗೆ ಆ್ಯಕ್ಚುಲಿ ಏನೋ ಇಷ್ಟ ಅಂತಂದರೆ ನಾನೊಂದು 70 to 80% ಅಷ್ಟೇನೇ ಚಿಕನ್ನ ಕುಕ್ ಮಾಡೋದು, ಲೈಟಿಗೆ ಒಂದು ಸ್ವಲ್ಪ ರೋಸ್ಟ್ ಮಾಡ್ತೀನಿ. ನಾನು ಸ್ಪೆಸಿಫಿಕ್ ಆಗಿ ಬೇಕು ಅಂತಲೇ ಒಂದು ಸ್ವಲ್ಪ ಆಯಿಲ್ನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ ಎಲ್ಲ ಚಿಕನ್ನ ಕುಕ್ ಮಾಡೋಂಥ ಟೈಮ್ ಒಳಗಡೆ. ಸೊ ಕುಕ್ ಮಾಡ್ತೀರಂಥ ಟೈಮ್ ಒಳಗಡೆ ಆಯಿಲ್ ಆ್ಯಡ್ ಮಾಡಿ ಎರಡು ಕಡೆನೂ ಚೆನ್ನಾಗಿ ಪ್ರಾಪರಾಗಿ ರೋಸ್ಟ್ ಮಾಡಿ, ಸೈಡ್ಸ್ ಎಲ್ಲ ಕೂಡ ರೋಸ್ಟ್ ಮಾಡಿ. ಯೂಶಲಾಗಿ ಏನು ಮಾಡ್ತಾರೆ ಅಂದರೆ ಜನ ಈ ಸೈಡು ಮತ್ತು ಉಲ್ಟಾ ತಿರುಗಿಸ್ಬಿಟ್ಟು ಕುಕ್ ಮಾಡ್ತಾರೆ. ಬಟ್ ಅಕಸ್ಮಾತಾಗಿ ನಿಮಗೆ ಪ್ರಾಪರಾಗಿ ಕುಕ್ ಆಗಬೇಕು, ಚೆನ್ನಾಗಿ ತಿನ್ನೋ ಥರ ಒಂದು ಸ್ವಲ್ಪ ಹಸಿ ಥರ ಅನ್ನಿಸ್ಬಾರ್ದು ಅಂತ ಅಂದರೆ ಪ್ರಾಪರಾಗಿ ಅದರ ಸೈಡ್ಸ್ ಏನಿದೆ ಅಲ್ಲ ಅದನ್ನೆಲ್ಲ ಟರ್ನ್ ಮಾಡಿ ಒಂದು ಟಾಂಗ್ ಯೂಸ್ ಮಾಡ್ಕೊಂಡು ಅದಾದ ನಂತರ ಪ್ರಾಪರಾಗಿ ನೀವೇನಾದರೂ ಕುಕ್ ಮಾಡಿದ್ರೆ ತುಂಬಾ ಒಳ್ಳೇದು. ಕುಕ್ ಅನ್ನೋದಕ್ಕಿಂತ ಆ್ಯಕ್ಚುಲ್ ಆಗಿ ಚಿಕನ್ನ ಯೂಶಲ್ ಆಗಿ ಕುಕ್ ಅನ್ನೋದಕ್ಕಿಂತ ರೋಸ್ಟ್ ಮಾಡಿದ್ರೆ ತುಂಬಾ ಹೆವಿ ಫ್ಲೇವರ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಅದಾದ ನಂತರ ಇದೇ ರೀತಿ ಮೂರು ಕೂಡ ಚಿಕನ್ನ ನಾನು ಪ್ರೆಪ್ ಮಾಡಿ ಅದಾದ ನಂತರ ತೊಗೊಂಬಂದಿದ್ದೀನಿ. ಸೊ ನಿಜವಾಗ್ಲೂ ನಾನು ಟ್ರೈ ಮಾಡಿದೆ, ಸಖತ್ತಾಗಿದೆ ಟೇಸ್ಟ್, ಸಿಂಪ್ಲೆಸ್ಟ್ ಆ್ಯಂಡ್ ಈಸಿಯೆಸ್ಟ್. ಅಕಸ್ಮಾತ್ ನೀವು ಪ್ರೆಪ್ ಮಾಡ್ತಿದ್ದೀರಾ ಅಂತಂದರೆ ಯಾವುದೋ ಒಂದು ಓಕೆ ಲೀನ್ ಪ್ರೋಟೀನ್ ಬೇಕು ನನಗೆ, ಫ್ಯಾಟ್ಸ್ ಎಲ್ಲ ಬೇಡ ಅಂತಂದರೆ you can skip oil. Oil ಎಲ್ಲ ಒಂದು ಸ್ವಲ್ಪ ಕಮ್ಮಿ ಮಾಡಿಕೊಂಡು ಅದಾದ ನಂತರ ಬೇಕಂದರೆ ನೀವು ಇದೇ ರೆಸಿಪಿನ ನೀವು ಮಾಡ್ಕೊಬೋದು. ಸೊ ನೀವು ನಿಮ್ಮ ಪ್ರಕಾರ ಯೂಸ್ ಮಾಡಿಕೊಂಡು ಟ್ರೈ ಮಾಡಿ. ಅದಾದ ನಂತರ ನಿಮಗೆ ಬೇರೆ ಯಾವುದಾದ್ರೂ ರೆಸಿಪೀಸ್ ಬಗ್ಗೆ ಗೊತ್ತಿತ್ತು, ಈ ಟ್ರೈ ಮಾಡಿದೆ ನಾನು ಸಖತ್ತಾಗಿ ಅನಿಸ್ತು, ಎಸ್ಪೆಷಲಿ ಚಿಕನ್ ಬ್ರೆಸ್ಟ್ ಅಂತ ಅಂದ್ಬಿಟ್ಟಿತ್ತು ಅಂದರೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿ, ನಾನು ಕೂಡ ಟ್ರೈ ಮಾಡ್ತೀನಿ and I let you know ನನಗೆ ಹೆಂಗೆ ಅನಿಸ್ತು ಅಂತಂದ್ಬಿಟ್ಟು ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತೀನಿ. Thank you so much for watching and don't forget to subscribe and share this video. ಎಲ್ಲರಿಗೂ ತಲುಪಲಿ ಅಂತ ಹೇಳ್ತಾ take care, love you all, peace out, bye.